ಪ್ರಧಾನಿಯಾಗಿದ್ದಂಥ ಮನಮೋಹನ್ ಸಿಂಗ್ರನ್ನು ನಾವು ಕಳೆದುಕೊಂಡಿದ್ದೇವೆ. ಮನಮೋಹನ್ ಸಿಂಗ್ರು ನಮ್ಮ ದೇಶವನ್ನು ಅತ್ಯಂತ ಸಂಪದ್ಭರಿತ ರಾಷ್ಟ್ರವನ್ನಾಗಿ ಮಾಡಿದ ಒಬ್ಬ ಗಣ್ಯ ನಾಯಕ. ಮನಮೋಹನ್ ಸಿಂಗ್ರವರು ಅಧಿಕಾರವನ್ನು ವಹಿಸಿಕೊಂಡಾಗ ನಮ್ಮ ದೇಶದ ಮಧ್ಯಮ ವರ್ಗದ ಕುಟುಂಬಗಳ ಸಂಖ್ಯೆ 18 ಕೋಟಿ ಇತ್ತು. ಅವರ ಕೆಲವೇ ವರ್ಷಗಳ ಪ್ರಯತ್ನದಲ್ಲಿ ಅದು 36 ಕೋಟಿ ಮಧ್ಯಮ ವರ್ಗದ ಕುಟುಂಬಗಳನ್ನಾಗಿ ಮಾಡೋದರಲ್ಲಿ ಯಶಸ್ವಿಯಾದರು. ಅವರ ಆರ್ಥಿಕ ಧೋರಣೆಗಳು, ಅವರು ತಂದಿರತಕ್ಕಂಥ ಸುಧಾರಣೆಗಳು ಭಾರತ ದೇಶವನ್ನು 5ನೇ ಸಂಪದ್ಭರಿತ ರಾಷ್ಟ್ರವನ್ನಾಗಿ ಮಾಡಿದಂಥ ಕೀರ್ತಿ ಮನಮೋಹನ್ ಸಿಂಗ್ರಿಗೆ ಹೋಗ್ತದೆ. ಮನಮೋಹನ್ ಸಿಂಗ್ರು ಒಬ್ಬ ಅತ್ಯಂತ ವಿನಯವಂತ, ಮಾನವೀಯ ಮೌಲ್ಯಗಳಿಗೆ ಅತ್ಯಂತ ಗೌರವವನ್ನು ನೀಡಿ, ಬಡವನ ಬಗ್ಗೆ ಅತ್ಯಂತ ಕಾಳಜಿ ಕಳಕಳಿ ಹೊಂದಿ ನಮ್ಮ ರಾಷ್ಟ್ರವನ್ನು ಜಗತ್ತಿನ ದೃಷ್ಟಿಯಲ್ಲಿ ಅತ್ಯಂತ ಮಹತ್ವದ ರಾಷ್ಟ್ರವನ್ನಾಗಿ ಮಾಡಿದಂಥ ನಮ್ಮ ಮಹಾನ್ ನಾಯಕ ಮನಮೋಹನ್ ಸಿಂಗ್ರವರು ಇವತ್ತಿಲ್ಲ. ನನಗೆ ಅವ್ರ ಜೊತೆಗೆ ಬಹಳ ನಿಕಟ ಸಂಪರ್ಕ ಸಂಬಂಧ ಇತ್ತು. ನನ್ನ ಕೆಲವು ಸಮಸ್ಯೆಗಳನ್ನು ಸಹಿತ ಅವರ ಎದುರಿಗೆ ಪ್ರಸ್ತಾಪ ಮಾಡ್ತಾ ಇದ್ದೆ. ಅವುಗಳಿಗೆ ಸ್ಪಂದಿಸಿ ಅವರು ಚರ್ಚೆ ಮಾಡುವ ರೀತಿ ನೀತಿ, ಅವರು ನಮಗೆ, ನಾನು ವಯಸ್ಸಿನಲ್ಲಿ ಅಷ್ಟು ಚಿಕ್ಕವನಾಗಿದ್ದರು, ಅವರು ನನ್ನ ಜೊತೆಗೆ ಗಂಭೀರವಾಗಿ ಮಾತನಾಡುವ ಅವರ ಆ ವ್ಯಕ್ತಿತ್ವ ನಾನು ಅವರನ್ನು ಎಂದೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಭಾರತದ ಆರ್ಥಿಕ ವ್ಯವಸ್ಥೆ ಅವ್ರಿಗೆ ಸದಾಕಾಲ ಚಿರಋಣಿಯಾಗಿರುತ್ತೆ. ನಮ್ಮ ದೇಶ ಇವತ್ತು ಇಷ್ಟು ಸಂಪದ್ಭರಿತ ಆಗಬೇಕಾಗಿದ್ದರೆ, ನಮ್ಮ ಜನರ ಬದುಕಿನಲ್ಲಿ ಬಹುದೊಡ್ಡ ಬದಲಾವಣೆ ಆಗಬೇಕಾಗಿದ್ದರೆ, ಅದಕ್ಕೆಲ್ಲ ಮನಮೋಹನ್ ಸಿಂಗ್ರದ್ದು ಭಾಳ ದೊಡ್ಡ ಕೊಡುಗೆ ಇದೆ. ತಮ್ಮೆಲ್ಲರಿಗೆ ಗೊತ್ತಿದೆ, ಮನಮೋಹನ್ ಸಿಂಗ್ರನ್ನು ಅಮೇರಿಕಾದವರು ಸಹಿತ ಅವರ ಮಾರ್ಗದರ್ಶಿಯಾಗಿಯೇ ನೋಡಿದ್ರು.
ಬರಾಕ್ ಒಬಾಮಾ ಸಹಿತ Manmohan Singh is one of the great advisers to us. ಅವರ ನೀತಿಗಳು ನಮಗೆ ಪ್ರೇರಣೆ ನೀಡಿವೆ ಅನ್ನುವಂಥ ಮಾತನ್ನು ಹೇಳೋದರ ಮೂಲಕ ಮನಮೋಹನ್ ಸಿಂಗ್ರ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನು ಕೊಂಡಾಡಿದ್ರು. ಜಗತ್ತಿನಲ್ಲಿ ಬಹುತೇಕ ರಾಷ್ಟ್ರಗಳು ಅವರಿಂದ ಮಾರ್ಗದರ್ಶನ, ಸಹಾಯ, ಅವರಿಂದ ಪ್ರೇರಣೆ ಪಡೆಯದೇ ಇದ್ದದ್ದು ಯಾವೂ ಇಲ್ಲ. ಅಂಥ ಒಬ್ಬ ಜಾಗತಿಕ ನಾಯಕರ ಸಾಲಿನಲ್ಲಿದ್ದಂಥ ಮನಮೋಹನ್ ಸಿಂಗ್ರನ್ನು ನಾವು ಕಳೆದುಕೊಂಡಿದ್ದೇವೆ. ಭಾರತ ನಿಜವಾಗಿಯೂ ಇವತ್ತು ಅವ್ರನ್ನ ಕಳೆದುಕೊಂಡು ಬಡವಾಗಿದೆ. ನಮ್ಮ ರಾಷ್ಟ್ರಕ್ಕೆ ಅವರ ಅಗಲುವಿಕೆಯ ದುಃಖವನ್ನು ಸಹಿಸ್ತಕ್ಕಂಥ ಶಕ್ತಿಯನ್ನು ನೀಡಲಿ ಅಂಥೇಳಿ ನಾನು ಪ್ರಾರ್ಥಿಸ್ತೇನೆ.
ಸರ್, ನಾಳಿನ ಕಾರ್ಯಕ್ರಮ ಸರ್. ಸರ್, ನಾಳಿನ ಕಾರ್ಯಕ್ರಮಗಳು
ನಾಳಿನ ಕಾರ್ಯಕ್ರಮಗಳ ಬಗ್ಗೆ, ನಮ್ಮ ಪಕ್ಷದ ಎಲ್ಲ ಇತರ ಚಟುವಟಿಕೆಗಳ ಬಗ್ಗೆ ಇನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಅಧ್ಯಕ್ಷರು ಬರ್ತಾ ಇದ್ದಾರೆ.
ನೀವು ಹೇಳಿ ಸರ್.
ಬರ್ತೀವಿ, ಒಂದು 2-3 ನಿಮಿಷ, ಒಂದು 5 ನಿಮಿಷ.
ಆ ಕೆಲವೇ ನಿಮಿಷಗಳು ಬಂದ ಮೇಲೆ ಅವರು ಅಧಿಕೃತವಾಗಿ ಅದನ್ನು ಹೇಳ್ತಿದ್ರು.
ಗೌಡ್ರು, ಏನಾಯ್ತು, ಹೆಂಗಾಯ್ತು, ಏನಾಯ್ತು, ಹೇಗಾಯ್ತು ಅಂತ ಅದೊಂದು
Manmohan,
Sir, in English or Hindi?
Yeah.
Kannada.
In English I will tell.
Sir, ದೆಹಲಿಗೆ ಯಾರು ಹೋದ್ರು ಸರ್ ಈಗ?
Sir, ಈಗ ದೆಹಲಿಗೆ ಯಾರ್ಯಾರು ಹೋದ್ರು
ಸರ್, ದೆಹಲಿಗೆ Rahul Gandhi ಎಲ್ಲ ಹೊರಟ್ರಾ ಸರ್?
ಯಾವೆಲ್ಲ ನಾಯಕರು ಹೋದ್ರು
ಹೋಗಿ ಆಯ್ತು.
ಅದು ಹೇಳಿ ಸರ್.
ಅದು ಸ್ವಲ್ಪ ಹೇಳ್ಬಿಡಿ.
ರಾಹುಲ್ ಗಾಂಧಿ ಖರ್ಗೆಜಿ ಹೋಗಿರೋದು ಹೇಳಿ sir.
ರಾಹುಲ್ ಗಾಂಧಿ
Let him speak. Let sir, English.
ದೆಹಲಿಗೆ ಅದೊಂದು
ಯಾವೆಲ್ಲ
Rahul Gandhi
ಹೇಳಿ.
ನಾಯಕರು?
ಖರ್ಗೆಜಿ ಹೋಗಿರೋದು ಹೇಳಿ ಸರ್. ಯಾರ್ಯಾರು ಹೋದ್ರು, ಎಷ್ಟೊತ್ತಿಗೆ ಹೋದ್ರು?
ಮನಮೋಹನ್ ಸಿಂಗ್ರವರ ನಿಧನವನ್ನು,
ಸುದ್ದಿ ಕೇಳಿದ ತಕ್ಷಣ.
ನಿಧನಕ್ಕಿಂತ ಮೊದಲು ನಾವು ಇನ್ನೂ ಸಭೆ ಅದೆಲ್ಲ ಅದು ಆ ಕಾರ್ಯಕ್ರಮಗಳಲ್ಲಿದ್ದಾಗಲೇ ಅವ್ರಿಗೆ ತೀವ್ರವಾಗಿ ಉಸಿರಾಟದ ತೊಂದರೆ ಆಗಿದೆ ಅಂದ ಕೂಡಲೇ ಆ ಎಲ್ಲವುಗಳನ್ನು ಕ್ಯಾನ್ಸಲ್ ಮಾಡಿ ಬಂದ್ವಿ. ಆಮೇಲೆ ಖರ್ಗೆಯವರು ಏಮ್ಸ್ಗೆ ಮಾತನಾಡಿದರು. ಹಲವು ನಿಮಿಷಗಳ ಕಾಲ ಸರಿಯಾದ ಮಾಹಿತಿ ಲಭ್ಯ ಆಗಲಿಲ್ಲ. ಸುಮಾರು 10:55, 58ರ ಸುಮಾರಕ್ಕೆ, 9:55, 9:58ರ ಸುಮಾರಕ್ಕೆ
ಸರ್, 10 10 14.
ಖರ್ಗೆ ಅವರು ಏಮ್ಸ್ದ ನಿರ್ದೇಶಕರ ಜೊತೆಗೆ ಮಾತನಾಡಿದರು, ಶ್ರೀನಿವಾಸ್ ಜೊತೆಗೆ. ಅವರ ಅಂತಿಮ ಉಸಿರನ್ನು ಎಳೆದಿರ್ತಕ್ಕಂಥದ್ರ ಬಗ್ಗೆ ಮಾನ್ಯ ಖರ್ಗೆ ಅವರಿಗೆ ಏಮ್ಸ್ದ ಡಾಕ್ಟ್ರು ಕನ್ಫರ್ಮ್ ಮಾಡಿದರು. ತಕ್ಷಣ ರಾಹುಲ್ ಗಾಂಧಿಯವರು, ಖರ್ಗೆ ಅವರು ಈಗಾಗಲೇ ದೆಹಲಿಗೆ ಮರುಪ್ರಯಾಣ ಬೆಳೆಸಿದ್ದಾರೆ.